ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಾನು ಈಗಾಗಲೇ ಮಕ್ ಧನುರಾಶಿ ಧನುಲಗ್ನವರೆಗೂ ಕೂಡ ಬುಧನ ತತ್ವ ಹೇಗಿರ್ತಕ್ಕಂಥದ್ದಿರುತ್ತೆ ತಿಳಿಸ್ತಾ ಇದ್ದೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಕರ ರಾಶಿ ಮಕರ ಲಗ್ನಕ್ಕೆ ಬುಧನ ತತ್ವ ಹೇಗಿರ್ತಕ್ಕಂಥದ್ದು, the most important video ಕೂಡ. ನೋಡಿ, ಬುಧ ಆರು ಮತ್ತು ಒಂಬತ್ತರ ಅಧಿಪತಿ. ನೀವು ಮ್ಯಾಕ್ಸಿಮಮ್ ಮಕರ ರಾಶಿಯವ್ರನ್ನ ನೋಡಿರ್ಬೋದು, ಸಾಧ್ಯವಾದಷ್ಟು ಕೆಲಸಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಕ್ಕಂಥ ವ್ಯಕ್ತಿತ್ವಗಳು. ಆದರೆ ಸೋಂಬೇರಿತನ ಸಹಿತವಾಗಿ ಕೆಲವರಲ್ಲಿ ಕಾಡ್ತಕ್ಕಂಥದ್ದು ಇರ್ತದೆ. ಒಂಬತ್ತರ ಸ್ಥಾನ, ಇಲ್ಲಿ ಈಗೋಸ್ಟಿಕ್ ನೇಚರ್ ಜಾಸ್ತಿ. ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತ ಬಾಂಧವ್ಯತೆ ಇರೋದಿಲ್ಲ. ಮಕ್ಕಳಾಗಿರ್ತಕ್ಕಂಥವ್ರು ತಂದೆಗೆ ಗೌರವವನ್ನು ಕೊಡ್ತಕ್ಕಂಥದ್ದು ಕಷ್ಟ. ಕೆಲವೊಬ್ಬೊಬ್ಬರಲ್ಲಿ ಮಾತ್ರ ಈ ಒಂದು ನಾವು ನೋಡ್ತೇವೆ. ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಆಫ್ ಮಕರ ರಾಶಿ ತಗೊಂಡಾಗ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ತಂದೆಗೆ ಗೌರವ ಕೊಡೋದು ಕಷ್ಟ. ಬೇಕಾದರೆ ನೋಡಿ, ಇನ್ನು ಮಿಕ್ಕಿದವರ ಜಾತಕದಲ್ಲಿ ಒಂಬತ್ತರ ಸ್ಥಾನ ನೋಡಿದಾಗ ಅದು ಹೇಗಿರ್ತಕ್ಕಂಥದ್ದಿರುತ್ತೆ ಅನ್ನೋದು ನೋಡ್ತಾ ಇದ್ದೇವೆ. ಅದೇ ಮಕರ ರಾಶಿ ಮಕರ ಲಗ್ನದಲ್ಲಿ ಬುಧನ ತತ್ವವನ್ನು ವೀಕ್ಷಣೆ ಮಾಡಿದಾಗ the most probably ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ತಲೆ ಇರ್ತದೆ. ಜೊತೆಗೆ ಸಾಧ್ಯವಾದಷ್ಟು ಕೂಡ ಅವರು ವಿದೇಶದಲ್ಲಿ ಕೆಲಸ, ವಿದೇಶದಲ್ಲಿ ಪ್ರಯಾಣಗಳು, ಈ ಥರದ ಮನೋಭಾವತೆ ಮಕರ ರಾಶಿ ಮಕರ ಲಗ್ನಕ್ಕಿರುತ್ತೆ. ಬಹಳಷ್ಟು ಮಾತು ಕಡಿಮೆ, ಖಂಡಿತ ನೋಡ್ಕೊಂಬನ್ನಿ, ಮಾತು ಕಡಿಮೆ, ಕೆಲಸ ಜಾಸ್ತಿ. ಮಾತು ಕೂಡ ಆಡಿದ್ರೆ ವೆರಿ ಡೇಂಜರಸ್, ಹಂಡ್ರೆಡ್ ಪರ್ಸೆಂಟ್. ಅವ್ರ ಮಾತು ಮಾತ್ರ ತುಂಬ ಟ್ವಿಸ್ಟಿಂಗ್ ನೇಚರ್ ಜಾಸ್ತಿ ಇರ್ತದೆ. ಜೊತೆಗೆ ಒಂದು ರೀತಿಯಾಗಿ ನಾನು ಹೇಳ್ತಕ್ಕಂಥದ್ದು, ಮಕರ ರಾಶಿ ಮಕರ ಲಗ್ನದವ್ರಿಗೆ ಬೇಕಾದರೆ ನೀವು ಅಬ್ಸರ್ವ್ ಮಾಡಿ, ತುಂಬಾ ಹೀಗೆ ನೋಡೋದು ಅವ್ರು ಜಾಸ್ತಿ. ಈಗೆಲ್ಲೋ ಅವ್ರು ಯಾವುದೋ ವ್ಯಕ್ತಿ ಬರ್ತಿರ್ತಾರೆ, ಆ ವ್ಯಕ್ತಿನ ದೂರದಿಂದಲೇ ನೋಡ್ತಾರೆ, ಓ ಅವನು ಬರ್ತಾ ಇದ್ದಾನೆ, ನಾನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು, ಅಲ್ಲಿ ಅವನಲ್ಲೇ ಏನಿದೆ, ಈ ಒಂದು ಅನಾಲಿಸಿಸ್ the most probably ಅವರಲ್ಲಿ ಜಾಸ್ತಿ ಇರ್ತದೆ. ನೀವು ಬೇಕಾದರೆ ನಾನು ಮ್ಯಾಕ್ಸಿಮಮ್ ಅಬ್ಸರ್ವ್ ಮಾಡಿ, ಮಕರ ರಾಶಿ ಮಕರ ಲಗ್ನದವ್ರಿಗೆ ಈ ಒಂದು ಮೆಂಟಾಲಿಟಿ, the sixth sense, ಅಲ್ಲಿ ಏನು ಅವನು ಬರ್ತಾನೆ, ನಾನು ಏನು ಕೇಳ್ಬೋದು, ಏನು ಮಾತಾಡ್ಬೋದು, ಇವೆಲ್ಲ ಮ್ಯಾಕ್ಸಿಮಮ್ ಗೊತ್ತು. ಒಂದು ವಿಚಾರ, ಕೆಲವೊಂದು ನಾನು ನೋಡಿದಾಗ ಮಕರ ರಾಶಿ ಮಕರ ಲಗ್ನಕ್ಕೆ ಸುಳ್ಳನ್ನು ಕಡಿಮೆ ಮಾಡಿ ಕೆಲವೊಂದು ಬಾರಿ ನಾನು ಹೇಳ್ತಾ ಇದ್ದೇನೆ, ಅನ್ಯತಃ ಭಾವಿಸ್ಕೋಬೇಡಿ. ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಜೀವನದಲ್ಲಿ ಏಳಿಗೆಯನ್ನು ಕಡಿಮೆ ಮಾಡುತ್ತೆ. ಇದು ಎಜುಕೇಟೆಡ್ ಆಗಿರ್ತಕ್ಕಂಥ ಅಸ್ಟ್ರಾಲಜಿ ಕೊಡ್ತಾ ಇದ್ದೇನೆ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವರು ಸ್ವಲ್ಪ ಮಟ್ಟಿಗೆ ಈ ರೀತಿಯಾದಂಥ ನ್ಯೂನತೆಗಳಿಂದ ಆಚೆ ಬರಬೇಕಾಗ್ತದೆ. ಕೆಲವೊಂದು ಬಾರಿ ನಾವು ನಿಮ್ಮ ಒಂದು ವಿಶ್ಲೇಷಣೆಯನ್ನು ನೋಡಿದಾಗ ಸ್ವಲ್ಪ ಮಟ್ಟಿಗೆ ಕನ್ನಿಂಗ್ ನೇಚರ್ನ ಕಡಿಮೆ ಮಾಡಿ, ಇದು ನಿಮಗೆ ಮ್ಯಾಕ್ಸಿಮಮ್ ಏಳಿಗೆಯನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲಾಂದರೆ ನಿಮ್ಮ ಅಧಃಪತನಕ್ಕೆ ನೀವೇ ಕಾರಣರಾಗ್ತೀರಿ. ಇದು ಬುಧನ ತತ್ವ. ಆ್ಯಕ್ಚುಲಿ ನಿಮಗೆ ಮಕರ ರಾಶಿ ಮಕರ ಲಗ್ನಕ್ಕೆ Budha is a so most good planet ಕೂಡ. ನಿಮಗೆ ಕೆಲಸ ಹೇಗೆ ಮಾಡಬೇಕು, ಯಾವ ರೀತಿ ಕೆಲಸ ತಗೋಬೇಕು, ಯಾವ ರೀತಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಸಹಿತವಾಗಿ ನಿಮಗೆ ನಾಲೆಡ್ಜ್ ಇದೆ. ಆದರೆ ಈ ಥರದ ಮನೋಭಾವವನ್ನು ತಾವು ಬೆಳೆಸ್ಕೊಂಡ್ರೆ ಸ್ವಲ್ಪ ಟಫ್ ಆಗ್ತದೆ. ನೋಡೋಣ ಯಾವ ಒಂದು ಸ್ಥಾನದಲ್ಲಿದ್ದಾಗ ಬುಧ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕೊಡುತ್ತೆ, ನೋಡ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ನೋಡಿ, ಮಕರ ರಾಶಿ ಮಕರ ಲಗ್ನದಲ್ಲೇ ಬುಧನಿದ್ದಾನೆ ಎಂದಾಗ ಒಂದು ಆರು ಒಂಬತ್ತರ ಅಧಿಪತಿ ಇರ್ತದೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಇವರಿಗೆ ಒಂದು ಸರ್ಕಾರಿ ಕೆಲಸಗಳಾಗಿರ್ಬೋದು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಹೈಯರ್ ಅಥವಾ ಹೈಯರ್ ಅಥವಾ ಒಂದು ಹೈಯರ್ ಎಜುಕೇಷನ್ ಆಗಿರ್ಬೋದು. ಜೊತೆಗೆ ಇವರಲ್ಲಿ ವಿಶೇಷವಾಗಿ ತಾನು ಕೆಲಸ ಮಾಡಿ ಹೈಯರ್ ಒಂದು ಒಂದು ಉನ್ನತ ವ್ಯಾಸಂಗವನ್ನು ಮಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಇರುತ್ತೆ. ಸರ್ಕಾರೊಟ್ಟಿಗಿನ ಬಾಂಧವ್ಯತೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಒಂದು ಮೀಡಿಯೇಷನ್ಸ್ ಸ್ಥಾನ ಈ ಮಕರ ರಾಶಿ ಮಕರ ಲಗ್ನದಲ್ಲಿ ಬುಧನಿದ್ದಾಗ ಒಂದು ರೀತಿಯಾಗಿ ಮೀಡಿಯೇಟಿಂಗ್ ಗತ್ತು ಕೂಡ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ರಾಜಕೀಯ ಮನೋಧರ್ಮ, ಕಿಂಗ್ ಮೇಕರ್ ಅಂತ ಕರಿತೀವಲ್ಲ, ಇದೇ ಕಿಂಗ್ ಮೇಕರ್ ಸ್ಥಾನ. ಮ್ಯಾಕ್ಸಿಮಮ್ ಈ ಒಂದು ಸ್ಥಾನದಲ್ಲಿ ಆ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಬುದ್ಧಿ ಜಾಸ್ತಿ ಇರ್ತದೆ. ಅದೇ ಬುಧ ಎರಡರ ಸ್ಥಾನದಲ್ಲಿ ಮಕರ ಲಗ್ನದಲ್ಲಿದ್ದಾನೆ. ಎರಡರ ಸ್ಥಾನದಲ್ಲಿ ನೋಡಿ ಹೆಚ್ಚು ಕೂಡ ಒಂದು ರೀತಿಯಾಗಿ ಅನ್ ಎರಡರ ಸ್ಥಾನ ಧನಸ್ಥಾನ ಅಂತ ನೋಡಿದ್ವಿ, ಮಾತಿನ ಸ್ಥಾನ ಅಂತ ನೋಡಿದ್ವಿ. ಯಾವುದೇ ಒಂದು ಕೆಲಸವನ್ನು ಎಚ್ ಆರ್ ಅಂತ ಕೂಡ ಕರೆದ್ವಿ. ಕೆಲವೊಂದು ಈ ರಿಸೆಪ್ಷನಿಸ್ಟು, ಕೆಲವೊಂದು ಎಚ್ ಆರ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಈ ಮಾತಿನಿಂದ ಕೆಲಸಗಾರರನ್ನು ಮೋಟಿವೇಟ್ ಮಾಡ್ತಕ್ಕಂಥ ಸ್ಥಾನ ಸಹಿತವಾಗಿ ಹೌದು ಮಕರ ರಾಶಿ ಮಕರ ಲಗ್ನಕ್ಕೆ ಎರಡರ ಸ್ಥಾನ. ಕುಟುಂಬದೊಂದಿಗೆ ಅಷ್ಟು ಅನ್ಯೂನ್ಯತೆಯನ್ನು ಕಾಪಾಡಿಕೊಳ್ಳೋದು ಈ ಸ್ಥಾನ ಸ್ವಲ್ಪ ಟಫ್ ಆಗ್ತದೆ. ಆದರೆ ಒಮ್ಮೊಮ್ಮೆ ಒಂದು ಸ್ವಲ್ಪ ಸಾಂಸಾರಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ಸಹಿತವಾಗಿ ಅದು ಕಾಂಪ್ರಮೈಸ್ ಆಗಿ ಒಳ್ಳೆಯದಾಗ್ತಕ್ಕಂಥದ್ದು ಇರುತ್ತೆ. ಬಟ್ ಇವ್ರಿಗೆ ಮ್ಯಾಕ್ಸಿಮಮ್ ಒಂದು ಕಂಪನಿ ಮತ್ತೊಂದು ಯಾವುದೋ ಒಂದು ವಿಚಾರಗಳನ್ನು ತಗೊಂಡಾಗ ದುಡ್ಡು ಮಾಡೋದು ಹೇಗೆ ಅಂತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನವರನ್ನು ನೋಡಿ ತಿಳಿಬೇಕಾಗ್ತದೆ. ಮ್ಯಾಕ್ಸಿಮಮ್ ಲಾಭವಿಲ್ಲದೆ ಯಾವ ಕೆಲಸಗಳನ್ನು ಮಾಡಲಿಕ್ಕಿಲ್ಲ. ನೋಡ್ಕೊಂಬನ್ನಿ ಬೇಕಾದರೆ ನೀವು ಎರಡರ ಸ್ಥಾನದಲ್ಲಿ ಬುಧ ಇದೆ ಎಂದಾಗ.
ಹಾಗೆ ತೃತೀಯ ಭಾವದಲ್ಲಿ ಬುಧ ಇದ್ದಾಗ ಎಫರ್ಟ್ಲೆಸ್ ಆಗಿರ್ತಕ್ಕಂಥ ಕೆಲಸ ಬೇಕು. ಇಲ್ಲಿ ಸೋಂಬೇರಿ, ತುಂಬ ಸೋಂಬೇರಿ, ಮಾತೆತ್ತರ ಸುಳ್ಳು, ಹಂಡ್ರೆಡ್ ಪರ್ಸೆಂಟ್ ಒಂದು ಗಾಡಿ ಸುಳ್ಳು ಹೇಳ್ತಕ್ಕಂಥ ಸ್ಥಾನ ತೃತೀಯ ಭಾವ. ತಾನು ಮಾತು ಕೊಟ್ಟಿದ್ದೀನಿ, ಆ ಮಾತಾಗೆ ನಡ್ಕೋಬೇಕು, ನೆವರ್ ನೆವರ್ ನೆವರ್. ಇಲ್ಲಿ ಅಲ್ಲಿ ಅಷ್ಟು ನಿಮಗೆ ಆ ಒಂದು ಸ್ಥಾನಮಾನ ಸಿಗೋದು ಕಷ್ಟ. ಕಷ್ಟಪಡೋದು ಸ್ವಲ್ಪ ಟಫ್, ಈಸಿ ಆಗಿರಬೇಕು, ಈಸಿ ಆದಂಥ ಕೆಲಸ ಆಗಬೇಕು. ಇವೆಲ್ಲ ಇಲ್ಲಿ ತೃತೀಯ ಭಾವ ತೋರಿಸ್ತದೆ. ಸೋಂಬೇರಿತನ, ಮಾತಿನಲ್ಲಿ ಹಿಡಿತಾ ಇರೋದಿಲ್ಲ, ಜೊತೆಗೆ ತಾವು ಏನು ಮಾಡ್ತೀನಿ ಅಂತಕ್ಕಂಥ ಬ್ರ ಪರಿವೇ ನಿಮಗಿಲ್ದಲೇ ಇರ್ತಕ್ಕಂಥ ಸಾಧ್ಯತೆ ಇಲ್ಲಿ ತೋರಿಸ್ತದೆ. ಸಾಧ್ಯವಾದಷ್ಟು ಇಲ್ಲಿ ಬುಧನ ತತ್ವ ಸ್ವಲ್ಪ ಕಡಿಮೆ. ಅದೇ ಚತುರ್ಥ ಭಾವದಲ್ಲಿದ್ದಾನೆ ನೋಡಿ, ಚತುರ್ಥ ಭಾವದಲ್ಲಿರ್ತಕ್ಕಂಥ ಬುಧ ಮ್ಯಾಕ್ಸಿಮಮ್ ಒಂದು ಎಜುಕೇಷನ್ ಟ್ರಸ್ಟನ್ನು ಕಟ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ. ಒಳ್ಳೆಯ ಒಂದು ಪ್ರಾಧ್ಯಾಪಕವಾಗಿರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಚತುರ್ಥ ಭಾವ ತಾನು ನಾನು ಮಾಡಬೇಕು ಅಂತಕ್ಕಂಥ ಮನೋಧರ್ಮ ಇಲ್ಲಿ ಜಾಸ್ತಿ ಆಗ್ತದೆ ಚತುರ್ಥ ಭಾವದಲ್ಲಿ. ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತಕ್ಕಂಥ ಮನೋಧರ್ಮ, ಅದರಿಂದ ಸಜೆಷನ್ ಹೇಗೆ ಒಂದು ನೋಡಿ, ಒಂದು ವಿಚಾರ ಹೇಳ್ತೀನಿ ಇಲ್ಲಿ. ಆ್ಯಕ್ಚುಲಿ ಚತುರ್ಥ ಭಾವ ಏನು ಮಾಡುತ್ತೆ, it's a good analyser. ಕೆಲವೊಂದು ಕಂಪ್ನಿಗಳಿಗೆ ಅನಲೈಸ್ ಕೊಡ್ತಕ್ಕಂಥ ಸ್ಥಾನ ಸಹಿತವಾಗಿ ಆಗ್ತದೆ. ಒಳ್ಳೆ ಎಜುಕೇಟೆಡ್ ಆಗಿರ್ತಕ್ಕಂಥ ಅನಾಲಿಸಿಸ್ ಕೊಡ್ತಕ್ಕಂಥದ್ದು ನಾವು ನೋಡ್ಬೋದು. ಮ್ಯಾಕ್ಸಿಮಮ್ ಈ ಸ್ಥಾನ ಚತುರ್ಥ ಭಾವ ನಾಲೆಡ್ಜ್ ಇರ್ತಕ್ಕಂಥ ಪರ್ಸನ್ ಸಹಿತವಾಗಿ ಕೂಡ ನೋಡ್ಬೋದು. ಅದೇ ಪಂಚಮ ಸ್ಥಾನದಲ್ಲಿ ಬುಧನಿದ್ದಾನೆ ಮಕರ ಲಗ್ನಕ್ಕೆ. ನೋಡಿ, ಮಕರ ಲಗ್ನಕ್ಕೆ ಪಂಚಮ ಸ್ಥಾನ ಒಂದು ರೀತಿಯಾಗಿ ಸ್ಪೋರ್ಟಿವ್ ಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ. ಇಲ್ಲಿ ತಾನು ಹೇಗೆ ಬಂಡವಾಳವಿಲ್ಲದೆ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ತೋರಿಸ್ತದೆ. ಕೆಲಸ ಹೇಗೆ ಈಸಿಯೆಸ್ಟ್ ಕೆಲಸ ಹೇಗಿರ್ತಕ್ಕಂಥದ್ದಿರುತ್ತೆ, ಅಥವಾ ನಾನು ಯಾವ ರೀತಿಯಾದಂಥ ಒಂದು ಆಟಿಟ್ಯೂಡ್ಸ್ ಬೆಳ್ಕೋಬೇಕು, ಯಾವ ರೀತಿಯಾದ ಬುದ್ಧಿಗಳನ್ನು ಕಲ್ತ್ಕೋಬೇಕು ಅಂತಕ್ಕಂಥದ್ದು ತೋರಿಸ್ತದೆ. ಜೊತೆಗೆ ಹಣದ ವಿಚಾರದಲ್ಲಿ ಮಾಡಬೇಕು ಅಂದರೆ ಮ್ಯಾಕ್ಸಿಮಮ್ ಇವರು ಎಫರ್ಟ್ಲೆಸ್ ಅಂದರೆ ತುಂಬ ಬುದ್ಧಿಯನ್ನು ಉಪಯೋಗಿಸೇ ಕೆಲಸವನ್ನು ಮಾಡ್ತಕ್ಕಂಥದ್ದು, ಹಣ ದುಡಿತಕ್ಕಂಥದ್ದು ತೋರಿಸ್ತದೆ. ಜೊತೆಗೆ ಸ್ವಲ್ಪ ಇಲ್ಲೂ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಮಕ್ಕಳ ಸ್ಥಾನ ಅಂತ ನೋಡಿದ್ವಿ. ಮಕ್ಕಳು ಭಾಗ್ಯವನ್ನು ತರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತದೆ ಇಲ್ಲಿ. ಅದಾಗಲೆಲ್ಲ ಕೊರ್ಕೊರ ಅನ್ನೋದು ಕೇಳಿಸ್ತಲೇ ಇರುತ್ತೆ, ಒಂದು ಸತಿ ರಿಪಿಟೇಷನ್ ಆಗಿದ್ರೆ. ಈ ಮಕ ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ಪಂಚಮ ಸ್ಥಾನ ಮಕ್ಕಳು ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ, ಮಕ್ಕಳಿಂದ ಭಾಗ್ಯವನ್ನು ತರ್ತಕ್ಕಂಥ ಸಾಧ್ಯತೆ ಮಕರ ರಾಶಿ ಮಕರ ಲಗ್ನಕ್ಕೆ ತೋರಿಸ್ತದೆ. ಮಕ್ಕಳು ಸಹಿತವಾಗಿ ಅವರಿಗೆ ಭಾಗ್ಯವನ್ನು ತರಬಹುದು ಖಂಡಿತವಾಗಿ ಈ ಒಂದು ಲಗ್ನದಲ್ಲಿ, ಈ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಸಹಿತವಾಗಿ. ಅದೇ ಬುಧ ಆರರ ಸ್ಥಾನದಲ್ಲಿದ್ದಾನೆಂದಾಗ ನೋಡಿ, ಮ್ಯಾಕ್ಸಿಮಮ್ ಈತ ಕೆಲಸದ ಮಹತ್ವ ಏನು ಅಂತ ಗೊತ್ತಿರ್ತದೆ ಇವ್ರಿಗೆ. ಬುದ್ಧಿವಂತಿಕೆಯಿಂದ ಕೆಲಸಗಾ ಕೆಲಸವನ್ನು ಮಾಡ್ತಕ್ಕಂಥದ್ದು, ಸರ್ಕಾರಿಯೊಟ್ಟಿಗೆ ಚಾರ್ಟೆಡ್ ಅಕೌಂಟೆಂಟ್ಸು, ಮತ್ತೊಂದು ಸಜೆಷನ್ನು, ಕೆಲವೊಂದು ಫಿನಾನ್ಷಿಯಲ್ ಅಡ್ವೈಸರ್ ಸಹಿತವಾಗಿ ಈ ಒಂದು ಸ್ಥಾನದಲ್ಲಿರ್ತಕ್ಕಂಥ ಬುಧ ತೋರಿಸ್ತದೆ. ಅದೇ ಬುಧ ಸಪ್ತಮ ಸ್ಥಾನದಲ್ಲಿದ್ದಾನೆ ನೋಡಿ. ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಹೆಂಡತಿಯೊಟ್ಟಿಗಿನ ಸಂಬಂಧ, ಹೆಂಡತಿ ಹೇಳಿದಾಗೆ ಅಂದರೆ ಸಂಗ ಸಾರಿ ಸಂಗಾತಿ ಹೇಳಿದಾಗೆ ಇವರು ಕೇಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಸಂಗಾತಿಗೋಸ್ಕರ ತನ್ನ ಪ್ರೇಮವನ್ನು ಕೊಡ್ತಕ್ಕಂಥದ್ದು, ಸಂಗಾತಿಯೊಟ್ಟಿಗಿನ ಒಂದು ಬಂಧ ಅವ್ರು ಹೇಳಿದಾಗೆ ಕೇಳಬೇಕು ಅಂತಕ್ಕಂಥದ್ದು ಇವರಲ್ಲಿ ಕೇಳ್ತಾರೆ ಕೂಡ ಸಹಿತವಾಗಿ. ಮದುವೆ ಆದ ನಂತರ ಇವರಲ್ಲಿ ಬದಲಾವಣೆಗಳು ಜಾಸ್ತಿ ಬರ್ತದೆ. ಬಟ್ ಒಂದು ವಿಚಾರ ನಾನು ತಿಳಿಸ್ತಾ ಇದ್ದೇನೆ, ಮಕರ ರಾಶಿ ಮಕರ ಲಗ್ನಕ್ಕೆ ಸಂಗಾತಿ ಒಂದು ರೀತಿಯಾಗಿ ತಾಯಿಯ ನೇಚರ್ ಇರ್ತಕ್ಕಂಥ ಸಂಗಾತಿ ಸಿಗ್ತಕ್ಕಂಥದ್ದು ಇರ್ತದೆ. ಅದರಿಂದ ಇವರಲ್ಲಿ ಬದಲಾವಣೆ ತರ್ತದೆ. ಏನೇನು ಇವ್ರಿಗೆ ಸಮಸ್ಯೆಗಳಿದೆಯೋ ಆ ನ್ಯೂನತೆಗಳನ್ನು ಓವರ್ಕಮ್ ಮಾಡ್ತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿ ಬುದ್ಧಿವಂತಿಕೆ ಸಹಿತವಾಗಿ ಹೌದು. ಇವರು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಿಗೆ ಕಡಿವಾಣ ಆಗ್ತಕ್ಕಂಥದ್ದು ಸಹಿತವಾಗಿ ಹೌದು. ಈ ಸ್ಥಾನ ಬೇಕಾದರೆ ನೋಡ್ಕೊಂಬನ್ನಿ. ಅದೇ ಬುಧ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ನಾನು ಹೇಳಿದಾಗೆ ತಂದೆಯೊಟ್ಟಿಗಿನ ಸಂಬಂಧ ಅಷ್ಟು ಉತ್ತಮತೆ ಇರೋದು ಕಷ್ಟ. ತಂದೆಯನ್ನು ಸರಿಯಾಗಿ ನೋಡ್ಕೊಳ್ಳಿ. ಮಕರ ರಾಶಿ ಮಕರ ಲಗ್ನದವ್ರನ್ನ ಸಾವಿರ ಸತಿ ಹೇಳ್ತಾ ಇರ್ತಾನೆ. ಈ ಬುಧ ಅಷ್ಟಮ ಸ್ಥಾನದಲ್ಲಿದ್ದಾನೆ ಅಂದರೆ ತಂದೆಯೊಟ್ಟಿಗಿನ ಬಂದ್ ಬಂಧ ಕಷ್ಟ ಆಗ್ತದೆ. ಇಲ್ಲಿ ತಂದೆಯ ಒಂದು ಸಂಪತ್ತನ್ನು ಹೇಗೆ ತಾಗೋಬೇಕು ಅಂತಕ್ಕಂಥದ್ದು ಅವರಲ್ಲಿ ಜಾಸ್ತಿ ಇರ್ತದೆ. ಬಟ್ ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ಮೈಂಡು, ಕೆಲಸದಲ್ಲಿ ತುಂಬ ಡೆಡಿಕೇಟಿವ್ ಆಗಿರ್ತಕ್ಕಂಥ ಮೈಂಡ್ ಕೂಡ ನಾವು ನೋಡ್ಬೋದು. ಅದೇ ಬುಧ ಒಂಬತ್ತರ ಸ್ಥಾನ, ಮ್ಯಾಕ್ಸಿಮಮ್ ವಿದೇಶದಲ್ಲಿ ಕೆಲಸ, ಒಳ್ಳೆಯ ಬುದ್ಧಿವಂತ ಸಹಿತವಾಗಿ, ಜೊತೆಗೆ ಈಗೋಸ್ಟಿಕ್ ನೇಚರ್ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ವಿದೇಶದಲ್ಲಿ ಉತ್ತಮತೆಯನ್ನು ಕೊಡ್ತಕ್ಕಂಥದ್ದು, ಇವರ ಒಳ್ಳೆಯ ಬುದ್ಧಿತನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಬುಧ ದಶಮ ಸ್ಥಾನದಲ್ಲಿದ್ದಾನೆ. ದಶಮ ಸ್ಥಾನ ನೋಡಿ ಒಂದು ರಾಯಭಾರಿಯಾಗಿರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಜೊತೆಗೆ ಮ್ಯಾಕ್ಸಿಮಮ್ ಸರ್ಕಾರಿ ಉದ್ಯೋಗಗಳಲ್ಲಿ ಪ್ರಾವೀಣ್ಯತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಕಿಂಗ್ ಮೇಕರ್ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಜೊತೆಗೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸು ಸಹಿತವಾಗಿ ದಶಮ ಸ್ಥಾನದಲ್ಲಿ ಬರ್ತದೆ. ಮಕರ ರಾಶಿ ಮಕರ ಲಗ್ನಕ್ಕೆ ನೋಡಿ ಒಂದು ವಿಶೇಷತೆ ನಾನು ಹೇಳ್ತಾ ಇದ್ದೇನೆ. ದಶಮ ಸ್ಥಾನದಲ್ಲಿ ಬುಧ ಇದ್ದಾನೆ, ಖಂಡಿತವಾಗಿ ತುಂಬಾ ಒಂದು ಆಡಳಿತಾತ್ಮಕವಾಗಿರ್ತಕ್ಕಂಥ ನಾಲೆಡ್ಜ್ ಜಾಸ್ತಿ ಇರ್ತದೆ. ದಶಮ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠೆ ಹೇಗೆ ಗಳಿಸಬೇಕು ಅಂತಕ್ಕಂಥದ್ದು, ಸಾರ್ವಜನಿಕರಿಂದ ತುಂಬ ಮನ್ನಣೆಯನ್ನು ಪಡ್ಕೊಳ್ತಕ್ಕಂಥ ವ್ಯಕ್ತಿ ಸಹಿತವಾಗಿ. ಅದೇ ಬುಧ ಹನ್ನೊಂದರ ಸ್ಥಾನದಲ್ಲಿದ್ದಾನೆ, ನಿಗೂಢ ಕಾರ್ಯಗಳಲ್ಲಿ ಯಶಸ್ಸು ಜಾಸ್ತಿ ಅವ್ರಿಗೆ.
ತಾಂತ್ರಿಕವಾಗಿರ್ತಕ್ಕಂಥ ಬುದ್ಧಿ ಸಹಿತವಾಗಿರ್ತದೆ. ದುಡ್ಡು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ಸಹಿತವಾಗಿ ಗೊತ್ತಿರ್ತದೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಕ್ರಯ ವಿಕ್ರಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತಕ್ಕಂಥ ಸಾಧ್ಯತೆಯೂ ಸಹಿತವಾಗಿ ಬರ್ತದೆ. ಅದೇ ಬುಧ ನೋಡಿ ಹನ್ನೊಂದರ ಸ್ಥಾನ ನಿಗೂಢ ಕಾರ್ಯಗಳಲ್ಲಿ ಹೆಚ್ಚು ತಲ್ಲೀನರಾಗಿ ಅಲ್ಲಿ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಇವರ ಸ್ನೇಹಿತರು ಅಷ್ಟು ಉತ್ತಮವರ್ ಉತ್ತಮರಲ್ಲ, ಅದನ್ನು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇವರ ಸ್ನೇಹಿತರು ಜೊತೆಗೆ ಅಷ್ಟು ಉತ್ತಮತೆಯನ್ನು ಕೊಡಲಿಕ್ಕೆ ಕಷ್ಟ ಆಗ್ತದೆ. ಕೆಲವೊಂದು ಸ್ಥಾ ಬಾರಿ ಸ್ನೇಹಿತರಿಂದ ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಇದೊಂದು ಸ್ವಲ್ಪ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅದೇ ಬುಧ ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಹನ್ನೆರಡರ ಸ್ಥಾನ ವಿದೇಶದಲ್ಲಿ ನೆಲೆ ಅಂತ ನೋಡಿಬಿಟ್ವಿ. ಉನ್ನತ ವ್ಯಾಸಂಗಕ್ಕೋಸ್ಕರ ವಿದೇಶ ಪ್ರಯಾಣವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ಇಲ್ಲಿ ವ್ಯತ್ಯಾಸಗಳು ಕಾಣ್ತಕ್ಕಂಥ ಸಾಧ್ಯತೆ ಬರ್ತದೆ. ಮ್ಯಾಕ್ಸಿಮಮ್ ಇಲ್ಲಿ ಆರು ಮತ್ತು ಒಂಬತ್ತರ ಅಧಿಪತಿ ಹನ್ನೆರಡರ ಸ್ಥಾನ ಖಂಡಿತವಾಗಿ ವಿದೇಶದಲ್ಲಿ ನೆಲೆ ಅಂತ ಕೂಡ ನೋಡ್ಬಿಟ್ವಿ. ಒಂಬತ್ತರ ಸ್ಥಾನ ಹನ್ನು ಒಂಬತ್ತು ಮತ್ತು ಹನ್ನೆರಡರ ಅಧಿಪ ಹನ್ನೆರಡರ ಸ್ಥಾನದಲ್ಲಿರ್ತಕ್ಕಂಥ ಬುಧ ವಿಶೇಷವಾಗಿರ್ತಕ್ಕಂಥ ರಿಸರ್ಚ್ ಮೈಂಡು, ಡಾಕ್ಟರ್ ಮೈಂಡು ಅಥವಾ ಈ ವೆಟರ್ನರೀಸಲ್ಲಿ ಅಂದರೆ ಪೆಟ್ಟನ್ನು ನೋಡ್ಕೊಳ್ತಕ್ಕಂಥದ್ದು ಅವರಿಗೆ ವಿಶೇಷತೆ ಇದೆ. ಒಳ್ಳೆಯ ತಂತ್ರಜ್ಞಾನವನ್ನು ಜಾಸ್ತಿ ಬಳಸ್ಕೊಳ್ತಾರೆ. ತಂತ್ರಜ್ಞಾನ ಮೀನ್ಸ್ ಆ ಒಂದು ಕೇರಿಂಗ್ ನೇಚರ್ನ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಇಷ್ಟು ಬುಧನ ತತ್ವ ಮಕರ ರಾಶಿ ಮಕರ ಲಗ್ನಕ್ಕೆ ಇರ್ತಕ್ಕಂಥದ್ದು ನಾವು ನೋಡೋದು. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಫಸ್ಟು ಮಕರ ರಾಶಿ ಮಕರ ಲಗ್ನಕ್ಕೆ ಹೇಳ್ತಿದ್ದೀನಿ. ಈ ಥರ ಆಟಿಟ್ಯೂಡ್ಸನ್ನು ಕಡಿಮೆ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಒಳ್ಳೆಯ ಸ್ವಭಾವವನ್ನು ಬೆಳೆಸ್ಕೊಳ್ಳಿ. ಯಾಕೆಂದರೆ ಶನಿಯ ತತ್ವನೂ ಹೌದಲ್ವ ಮಕರ ಲಗ್ನ. ಶನಿಯ ತತ್ವವನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಶಿವನ ಆರಾಧನೆಯನ್ನು ಮಾಡಿ, ಖಂಡಿತವಾಗಿ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಹಾಗೆ ಸಾಧ್ಯವಾದಷ್ಟು ಶಿವನ ಮಂತ್ರಗಳನ್ನು ಹೇಳಿದಷ್ಟು ನಿಮಗೆ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ. ಇಷ್ಟು ಬುಧನ ತತ್ವ ಮಕರ ರಾಶಿ ಮಕರ ಲಗ್ನದ ಮೇಲೆ. ಖಂಡಿತವಾಗಿ ನಿಮ್ಮ ರೆಸ್ಪಾನ್ಸ್ಗೆ ತುಂಬ ನಿಮ್ಮ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಇನ್ನಷ್ಟು ಉತ್ತಮತ ಉತ್ತಮ ಮಾಹಿತಿಗಳನ್ನು ನಾನು ಕೊಡಲಿಕ್ಕೆ ತಯಾರಿದ್ದೇನೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.